ಬೆಂಗಳೂರಿಂದ ಶಿವಮೊಗ್ಗಕ್ಕೆ ಹೋಗಬೇಕು ಅಂತಂದ್ರೆ ಗಂಟೆಗಟ್ಟಲೆ ಪ್ರಯಾಣ ಮಾಡಬೇಕು. ಅದನ್ನ ಜಸ್ಟ್ 30 ನಿಮಿಷದಲ್ಲಿ ಹೋಗ್ಬೋದು ಅಂದ್ರೆ ನಂಬ್ತೀರಾ? ಆಶ್ಚರ್ಯ ಆಗ್ತಾ ಇದೆಯಲ್ಲ, ಆದ್ರೂ ಕೂಡ ಇದು ಸತ್ಯ. ಯಾವ್ದ್ರ ಮೂಲಕ ಗೊತ್ತಾ? hyperloop ಟೆಕ್ನಾಲಜಿಯ ಮೂಲಕ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ನೀವು ಬೆಂಗಳೂರಿಂದ ಶಿವಮೊಗ್ಗಕ್ಕೆ ಹೋಗಬೇಕು ಅಂತಂದ್ರೆ ಗಂಟೆಗಟ್ಟಲೆ ಪ್ರಯಾಣ ಮಾಡಬೇಕು. ಅದನ್ನ ಜಸ್ಟ್ 30 ನಿಮಿಷದಲ್ಲಿ ಹೋಗ್ಬೋದು ಅಂದ್ರೆ ನಂಬ್ತೀರಾ? ಆಶ್ಚರ್ಯ ಆಗ್ತಾ ಇದೆಯಲ್ಲ, ಆದ್ರೂ ಕೂಡ ಇದು ಸತ್ಯ. ಯಾವ್ದ್ರ ಮೂಲಕ ಗೊತ್ತಾ? hyperloop ಟೆಕ್ನಾಲಜಿಯ ಮೂಲಕ. ಅಯ್ಯೋ, ಯಾವ್ದಪ್ಪ ಇದು ಹೊಸ hyperloop technology ಅಂತೀರಾ? ಈ ಬಗ್ಗೆ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ಅರ್ಧ ಗಂಟೆಯಲ್ಲಿ ಹೋಗ್ಬೋದಾ? ವಿಮಾನದಲ್ಲೇ ಹೋಗ್ಬೇಕು ಅಂತಂದ್ರೆ 1 ಗಂಟೆ 10 ನಿಮಿಷ ಬೇಕಾಗತ್ತೆ. ಎರಡು ಸಿಟಿಗಳ ನಡುವಿನ ಅಂತರ ಸುಮಾರು 300 ಕಿಲೋಮೀಟರ್ ಇದೆ. ಗಂಟೆಗೇನಿಲ್ಲ ಅಂದ್ರೂ 600 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗ್ಬೇಕು. ಭಾರತದಲ್ಲಿ ಇದು ಸಾಧ್ಯನಾ ಅಂತ ನೀವು ಕೇಳಿದ್ರೆ ಸಾಧ್ಯ ಅಂತಿದೆ ತಂತ್ರಜ್ಞಾನ. ದೇಶದಲ್ಲಿ ಶೀಘ್ರದಲ್ಲೇ hyperloop ಕಾರ್ಯಾಚರಣೆ ಶುರು ಮಾಡಲಿದೆ. ಈ ಮೂಲಕ ಭಾರತದ ಸಾರಿಗೆ ವ್ಯವಸ್ಥೆಯ ಪ್ರಮುಖ ಕ್ರಾಂತಿಗೆ ಸಾಕ್ಷಿಯಾಗಲಿದೆ. ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರು ವಿಡಿಯೋವೊಂದನ್ನ ಹಂಚಿಕೊಂಡಿದ್ದಾರೆ. ಆದಷ್ಟು ಬೇಗ ಭಾರತದಲ್ಲಿ ಹೈಪರ್ಲೂಪ್ನ ಕನಸು ನನಸಾಗಲಿದೆ ಅಂತ ಹೇಳಲಾಗ್ತಿದೆ. ಹೌದು, ಭಾರತೀಯ ರೈಲ್ವೆ ಸಹಯೋಗದೊಂದಿಗೆ iit Madras ಭಾರತದ ಮೊದಲ hyperloop ಟೆಸ್ಟ್ ಟ್ರ್ಯಾಕ್ ಅನ್ನ ಅಭಿವೃದ್ಧಿಪಡಿಸಿದೆ. ಇದು 422 ಮೀಟರ್ ಉದ್ದ ಇದ್ದು, ಇದರ ಮೂಲಕ 30 ನಿಮಿಷದಲ್ಲಿ 350 ಕಿಲೋಮೀಟರ್ ಅಂತರವನ್ನ ಕ್ರಮಿಸಬಹುದಾಗಿದೆ. ಅಂದ್ರೆ ದಿಲ್ಲಿಯಿಂದ ಜೈಪುರಕ್ಕೆ ಕೇವಲ 30 ನಿಮಿಷದ ಒಳಗಡೆ ಹೋಗಬಹುದು. ಅಂದ್ರೆ ಕರ್ನಾಟಕದಲ್ಲಿ ನೋಡೋದಾದ್ರೆ ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ಅರ್ಧ ಗಂಟೆಯಲ್ಲಿ ಹೋಗ್ಬೋದು. ಆದ್ರೆ ಈ hyperloop ಕಲ್ಪನೆಯು ವಾಸ್ತವಕ್ಕೆ ಬಂದ ಬಳಿಕ ಇಷ್ಟು ವೇಗವಾಗಿ ನಾವು ಹೋಗ್ಬೋದು. ಈ ಬಗ್ಗೆ ವಿಡಿಯೋವನ್ನ ಕೇಂದ್ರ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಹಂಚಿಕೊಂಡಿದ್ದು, ಸರ್ಕಾರ ಮತ್ತು ಶೈಕ್ಷಣಿಕ ಸಹಯೋಗದಲ್ಲಿ ಭವಿಷ್ಯದ ಸಾರಿಗೆ ಹೊಸ ಟಚ್ ಅನ್ನ ಕೊಡ್ತಾರೆ ಅಂತ ಬರೆದುಕೊಂಡಿದ್ದಾರೆ. ಈ hyperloop ಟೆಸ್ಟ್ ಟ್ರ್ಯಾಕ್ ಅನ್ನ iit Madras ಕ್ಯಾಂಪಸ್ನಲ್ಲಿ ನಿರ್ಮಿಸಲಾಗಿದೆ. ಇದಕ್ಕೆ ರೈಲ್ವೆ ಸಚಿವಾಲಯ ಹಣಕಾಸಿನ ನೆರವನ್ನ ಕೂಡ ನೀಡಿದೆ. ಪ್ರಯತ್ನ ಯಶಸ್ವಿಯಾಗಿರುವುದನ್ನ ನೋಡಿ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ ಅಶ್ವಿನಿ ವೈಷ್ಣವ್. 422 ಮೀಟರ್ಗಳ ಮೊದಲ ಪಾಡ್ ತಂತ್ರಜ್ಞಾನದ ಅಭಿವೃದ್ಧಿಯಲ್ಲಿ ನಮ್ಮನ್ನ ಬಹಳ ದೂರ ಕರೆದುಕೊಂಡು ಹೋಗಲಿದೆ. ಈಗಾಗಲೇ 2 ಬಾರಿ $1 ಮಿಲಿಯನ್ ಅನುದಾನವನ್ನ ನೀಡಲಾಗಿದ್ದು, ಮೂರನೇ ಬಾರಿ iit ಮದ್ರಾಸ್ಗೆ $1 ಮಿಲಿಯನ್ ಅನುದಾನವನ್ನ ನೀಡುವ ಕಾಲ ಬಂದಿದೆ. ಈ ಮೂಲಕ hyperloop ಯೋಜನೆಯಲ್ಲಿ ಮತ್ತಷ್ಟು ಸಂಶೋಧನೆ ಆಗಲಿದೆ ಅಂತ ಹೇಳಿದ್ದಾರೆ. ಇದು ದೇಶದಲ್ಲಿ ಶೀಘ್ರವೇ hyperloop technology ಸಕಾರಗೊಳಿಸಿ ಬುಲೆಟ್ ಟ್ರೈನ್ ಅನ್ನ ದೇಶದಲ್ಲಿ ಓಡಿಸಲು ಭಾರತೀಯ ರೈಲ್ವೆ ಮುಂದಾಗಿದೆ. ಅಷ್ಟಕ್ಕೂ ಈ hyperloop ಪಾಡ್ ಹೇಗೆ ಕೆಲಸ ಮಾಡುತ್ತೆ ಅಂತೀರಾ? ಹೌದು, ಏನಪ್ಪಾ ಇದು hyperloop ಅನ್ನೋದನ್ನ ನೋಡೋದಾದ್ರೆ ಇದು 5ನೇ ಮಾದರಿಯ ಸಾರಿಗೆ ವಿಧಾನವಾಗಿದೆ. ವಿಮಾನ, ಹಡಗು, ರೈಲು, ವಿಮಾನದ ಬಳಿಕ ಈ hyperloop ಸಾರಿಗೆ ವಿಧಾನ ಬಂದ್ಬಿಟ್ಟಿದೆ. ದೀರ್ಘ ಅಂತರವನ್ನ ಅತ್ಯಂತ ಕಡಿಮೆ ಸಮಯದಲ್ಲಿ ಕ್ರಮಿಸುವ ಹೈ ಸ್ಪೀಡ್ ಸಾರಿಗೆ ವ್ಯವಸ್ಥೆ ಈ hyperloop ಆಗಿದೆ. ಇದು ವ್ಯಾಕ್ಯೂಮ್ ಟ್ಯೂಬ್ಗಳಲ್ಲಿ ವಿಶೇಷ ಕ್ಯಾಪ್ಸೂಲ್ಗಳ ಮೂಲಕ ಅತಿ ವೇಗದಲ್ಲಿ ಪ್ರಯಾಣಿಸುವುದಕ್ಕೆ ಅನುಕೂಲ ಮಾಡುತ್ತೆ. ವ್ಯಾಕ್ಯೂಮ್ ಟ್ಯೂಬ್ ಮೂಲಕ ಚಲಿಸೋದ್ರಿಂದ ಗಾಳಿಯ ಸಂಘರ್ಷ ಮತ್ತು ಸೆಳೆತ ನಿವಾರಣೆಗಾಗಿ ಪಾಡ್ ಮ್ಯಾಕ್ 1.0 ವರೆಗಿನ ವೇಗವನ್ನ ತಲುಪ್ತದೆ. ಒಂದು ಮ್ಯಾಕ್ ಅಂದ್ರೆ ಗಂಟೆಗೆ 1234 ಕಿಲೋಮೀಟರ್ ಅನ್ನೋ ಅರ್ಥ ಇದೆ. ಹೈಪರ್ಲೂಪ್ಗೆ ವಾತಾವರಣ ಹೀಗಿರಬೇಕು ಹಾಗಿರಬೇಕು ಅನ್ನೋದು ಏನೂ ಇಲ್ಲ. ಯಾವುದೇ ವಾತಾವರಣ ಇದ್ರೂ ಇದಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ವಿಮಾನಕ್ಕಿಂತ 2 ಪಟ್ಟು ವೇಗದಲ್ಲಿ hyperloop ಪಾಡ್ಗಳು ಚಲಿಸುತ್ತವೆ. ಕಡಿಮೆ ವಿದ್ಯುತ್ತನ್ನ ಬಳಸಿಕೊಂಡು ಶಕ್ತಿಯನ್ನ ಸಂಗ್ರಹಿಸಿಕೊಳ್ಳುತ್ತದೆ. ಇದರಿಂದ 24 ಗಂಟೆಗಳ ಕಾಲ hyperloop ಆಪರೇಷನ್ ನಡೆಸಬಹುದು. ಭಾರತದಲ್ಲಿ hyperloop ರೈಲ್ವೆಗಳು ಪರಿಚಯವಾದರೆ ದೇಶದ ರೈಲ್ವೆ ಹಾಗೂ ರಸ್ತೆ ಪ್ರಯಾಣ ವ್ಯವಸ್ಥೆಯಲ್ಲಿ ಭಾರಿ ಪರಿವರ್ತನೆಯಾಗುತ್ತೆ. ಸದ್ಯ ಭಾರತದಲ್ಲಿ ವಂದೇ ಭಾರತ್ ರೈಲು ಅತ್ಯಂತ ವೇಗವಾಗಿದೆ. ಇದು ಗಂಟೆಗೆ 183 ಕಿಲೋಮೀಟರ್ ಚಲಿಸ್ತಾ ಇದೆ. ಆದರೆ ಎಲ್ಲ ವಂದೇ ಭಾರತ್ ರೈಲುಗಳು ಎಷ್ಟು ವೇಗವನ್ನ ಹೊಂದಿಲ್ಲ. ಅದಲ್ಲದೆ ಮುಂಬೈ ಮತ್ತು ಅಲಹಾಬಾದ್ ನಡುವೆ ಬುಲೆಟ್ ಟ್ರೈನ್ ಅನ್ನ ಭಾರತೀಯ ರೈಲ್ವೆ ನಿರ್ಮಿಸಿದ್ದು, ಇದರಲ್ಲಿ ಗಂಟೆಗೆ 450 ಕಿಲೋಮೀಟರ್ ವೇಗದಲ್ಲಿ ಹೋಗಬಹುದಾಗಿದೆ. ಇದೇ ರೀತಿಯ ಯೋಜನೆಯನ್ನ ದಕ್ಷಿಣ ಭಾರತದಲ್ಲಿಯೂ ಪ್ರಸ್ತಾಪಿಸಲಾಗಿದೆ. ಹೈದರಾಬಾದ್ನಿಂದ ಚೆನ್ನೈ ಹಾಗೂ ಬೆಂಗಳೂರಿಗೆ 2 ಪ್ರತ್ಯೇಕ ಹೈ ಸ್ಪೀಡ್ ರೈಲ್ವೆ ಕಾರಿಡಾರ್ ಅನ್ನ ಸಹ ನಿರ್ಮಿಸೋದರ ಬಗ್ಗೆ ಈಗಾಗಲೇ ಪ್ರಸ್ತಾಪವನ್ನ ಮಾಡಲಾಗಿದೆ. ಇನ್ನು ಸದ್ಯದಲ್ಲೇ ಭಾರತದಲ್ಲಿ hyperloop ಟ್ರ್ಯಾಕ್ನ ಟ್ರಯಲ್ ರನ್ ಶೀಘ್ರದಲ್ಲೇ ಆರಂಭ ಆಗುವ ಸಾಧ್ಯತೆ ಇದೆ. ಅತಿ ಶೀಘ್ರವೇ ಯಶಸ್ವಿ ಆಗಿದ್ದೇ ಆದಲ್ಲಿ ಭಾರತದ ಸಾರಿಗೆ ವ್ಯವಸ್ಥೆಯಲ್ಲಿ ಮಹತ್ವದ ಬದಲಾವಣೆಯಾಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, hyperloop technology ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ರೆಡಿ ಆಗಿ ನಿಂತಿದೆ. ಇದರಿಂದ ಪರಿಸರಕ್ಕೆ ಹಾನಿಯೂ ಇಲ್ಲ, ಇಂಧನ ಕೂಡ ವೇಸ್ಟ್ ಆಗೋದಿಲ್ಲ. ಒಟ್ಟಲ್ಲಿ hyperloop technology ಭಾರತದ ಸಾರಿಗೆಯ ವ್ಯವಸ್ಥೆಯಲ್ಲೇ ಮಹತ್ವದ ಒಂದು ಕ್ರಾಂತಿಯನ್ನ ಶುರು ಮಾಡುತ್ತೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.